ஜனர்ச்சீர அண்ணா எங்க நான் ஜெயநகர் கல்வோகேசி அண்ணா நினோ நின்று நின்சு ಪೊಲೀಸ್ ಕಮಾಂಡ್ ಸೆಂಟರ್ ಹೇಳಿ ಹೇಗೆ ಸಹಾಯ ಮಾಡಲಿ ನಾನು ಮಾತಾಡ್ತಿರೋದು ಕೇಳಿಸ್ತಿದ್ಯಾ ನನಗೆ ಪ್ಲೀಸ್ ಮೇಡಮ್ ಮಾತಾಡಿ ಅಮ್ಮ ಸರ್ ಎಮರ್ಜೆನ್ಸಿ ಅನ್ಸುತ್ತೆ ಸರ್ ರೆಸ್ಪಾಂಡ್ ಮಾಡ್ತಿಲ್ಲ ಯಾರೋ ಲೇಡಿ ಕಿಡ್ನಾಪ್ ಆಗಿದ್ದಾರೆ ಅನಿಸುತ್ತೆ ಸರ್ ಇಮಿಡಿಯೇಟ್ ಲೊಕೇಶನ್ ಟ್ರ್ಯಾಕ್ ಮಾಡಿ ಇನ್ಸಿಡೆಂಟ್ ಕ್ರಿಯೇಟ್ ಮಾಡಿ ವಯಸ್ಸಲ್ಲ ಮತ್ತು ಚೀತನ ಆ ಸ್ಪಾಟಿಗೆ ಕಲಿಸಿ ಮತ್ತೆ ಸರ್ ಹೌದಾ ದಿನೇಶ್ ಆಟೋದು ಸಿ ಡಿಟೇಲ್ ಚೆಕ್ ಮಾಡಿಸಿ ಮತ್ತೆ ಯೂಸ್ ಮಾಡಿ ಅಕ್ಯೂಸ್ ಚೆಕ್ ಮಾಡಿಸಿ ಸರ್ ಆಟೋ ಕದ್ದಿರೋ ಸರ್ ಅವನ ಅಕ್ಯೂಸ್ ಹೆಸರು ಮಂಜಾ ಅಂತ ಅವನ ಎಮ್ ಓ ಬಿ ಆಲ್ರೆಡಿ ಅವನ ಮೇಲೆ ಸುಮಾರು ಕಳ್ತನದ ಕೇಸು ಮತ್ತೆ ಚೈನ್ ಸ್ನ್ಯಾಚಿಂಗ್ ಇದೆ ಓಕೆ ಈಗಲೇ ಕೆ ಎಸ್ ಪಿ ಆ್ಯಪನ್ನು ಡೌನ್ಲೋಡ್ ಮಾಡಿ ಡೌನ್ಲೋಡ್ ದ ಕೆ ಎಸ್ ಪಿ ಆ್ಯಪ್ ನಾವು